ನಾವು ಒಂದು ಪರಿಪೂರ್ಣ ಧರ್ಮದ ಲಕ್ಷಣಗಳನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ 8 ಲಕ್ಷಣಗಳನ್ನು ನೋಡಿದ್ದೀವಿ ಈಗಾಗಲೇ. ಸಿದ್ಧಾಂತ, ಸಾಧನೆ, ದರ್ಶನ, ಸಂಸ್ಕಾರ, ನೀತಿಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ಸಂಸ್ಕೃತಿ. ಅದರಲ್ಲೂ ನಮ್ಮ ಬಸವ ಧರ್ಮದ ಹಿನ್ನೆಲೆ ಒಳಗೆ ಯಾವ್ಯಾವುದು ನಮ್ಮ ಧರ್ಮದ ಲಕ್ಷಣಗಳು ಅನ್ನುವಂಥದ್ದನ್ನು ಕೂಡ ನೋಡಿದ್ದೀವಿ. ಈಗ ಅದರಲ್ಲಿ ನಾವು ಸಂಸ್ಕೃತಿ ಬಗ್ಗೆ ನೋಡ್ತಾ ಇದ್ವಿ. ಸಂಸ್ಕೃತಿ ಎನ್ನುವಂತಹದ್ದು ಮನುಷ್ಯನಿಗೆ ಶೋಭೆಯನ್ನು ತಂದುಕೊಡುವಂತಹದ್ದು. ಅಂದರೆ ಮನುಷ್ಯ ಜನಾಂಗದಲ್ಲಿ ಜೀವನ ಮಾಡ್ತೀವಿ, ನಾವೆಲ್ಲರೂ ಜೀವನ ಮಾಡ್ತೀವಿ. ಮೂರು ರೀತಿಯ ಜೀವನ ಮಾಡೋರನ್ನ ನಾವು ಕಾಣ್ಬೋದು. ಒಂದು ಪ್ರಕೃತಿದತ್ತ ಜೀವನ ಮಾಡುವಂತಹವರು, ಹಸಿವಾದಾಗ ಉಣ್ಣೋದು, ತೃಷಿಯಾದಾಗ ಕುಡಿಯೋದು ನೀರನ್ನು ಅಥವಾ ಬೇರೆದನ್ನು, ನಿದ್ರೆ ಬಂದಾಗ ಮಾಡೋದು, ಸಿಟ್ಟು ಬಂದರೆ ಜಗಳ, ಪ್ರೀತಿ ಬಂದರೆ ಒಂದು ರೀತಿ ವಾತ್ಸಲ್ಯ, ಪ್ರೀತಿ ತೋರಿಸೋದು. ಇದು ಪ್ರಕೃತಿದತ್ತ ಜೀವನ. ಎಲ್ಲ ಪ್ರಾಣಿಗಳು ಇದನ್ನು ಮಾಡ್ತವೆ. ಇನ್ನು ವಿಕೃತ ಜೀವನ, ಮನುಷ್ಯ ಇವತ್ತು ವ್ಯಭಿಚಾರಿಯಾಗಿ, ಭ್ರಷ್ಟಾಚಾರಿಯಾಗಿ, ಅತ್ಯಾಚಾರಿಯಾಗಿ, ಅನಾಚಾರಿಯಾಗಿ ಬದುಕ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದು ವಿಕೃತ ಜೀವನ. ಪ್ರಕೃತಿ ಜೀವನದಲ್ಲಿ ಬಹಳ ಜನ ಇದ್ದಾರೆ, ವಿಕೃತ ಜೀವನದಲ್ಲೂ ತುಂಬ ಜನ ಇದ್ದಾರೆ. ಹಸಿವು ಆಗದೆ ಹೋದ್ರೂ ತಿನ್ನೋದು, ಹಸಿವಾಗಿ ತಿನ್ನೋದು ಪ್ರಕೃತಿ, ಹಸಿವು ಆಗದೆ ಹೋದ್ರೂ ತಿನ್ನೋದು ವಿಕೃತಿ. ಹಸಿದ ಮೇಲೂ ಕೂಡ ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ, ಪರಮಾತ್ಮನನ್ನು ಸ್ಮರಿಸಿ ತಿನ್ನೋದು ಅದು ಸಂಸ್ಕೃತಿ, ಅದು ಶರಣ ಸಂಸ್ಕೃತಿ. ಪ್ರಸಾದವಾಗಿ ಸ್ವೀಕರಿಸೋದು, ಊಟವನ್ನು ಊಟವಾಗಿ, ಆಹಾರವನ್ನು ಕೂಳಾಗಿ, ಆಹಾರವನ್ನು ಆಹಾರವಾಗಿ ಸ್ವೀಕರಿಸೋದು ಪ್ರಕೃತಿ. ಆಹಾರವನ್ನು ಕೂಳಾಗಿ ಅಥವಾ ನಾಲಿಗೆ ಚಟಕ್ಕಾಗಿ ತಿನ್ನೋದು ವಿಕೃತಿ. ಅದನ್ನು ಎಷ್ಟು ಬೇಕೋ ಅಷ್ಟೇ ಪರಮಾತ್ಮನ ಸ್ಮರಣೆಯೊಂದಿಗೆ ತಿನ್ನೋದಿದೆಯಲ್ಲ, ಸ್ವೀಕರಿಸೋದಿದೆಯಲ್ಲ, ಅದು ಸಂಸ್ಕೃತಿ. ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಸುಸಂಸ್ಕೃತ ಜೀವನವನ್ನು ನಡೆಸೋದೇ ನಮಗೆ ಶೋಭೆ. ಬಹಳ ಜನ ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ರೋಗ ಬಂದ ಮೇಲೆ, ವಯಸ್ಸಾದ ಮೇಲೆ. ಅಂದರೆ ಯೌವನದಲ್ಲಿ ಹೇಗೇಗೋ ಬದುಕ್ಬಿಟ್ಟು ಸಂಸ್ಕೃತಿಯನ್ನು ಬಿಟ್ಟು ರೋಗಿಗಳಾಗಿ ದೊಡ್ಡ ದೊಡ್ಡ ರೋಗಗಳು ಬಂದು ಆವರಿಸ್ಕೊಂಡಾಗ, ಅಯ್ಯೋ ನನಗೆ ಯಾಕೆ ಈ ಥರ ಬಂತು, ನನಗೆ ಯಾಕೆ ಈ ಥರ ಬಂತು. ಸಂಸ್ಕೃತಿಗೆ ವಿರುದ್ಧವಾಗಿ ನಡೆದ್ರೆ ಇವತ್ತು ಸಹ ಬಹಳಷ್ಟು ನಗರ ಪ್ರದೇಶಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಪ್ರಕೃತಿ ದತ್ತ ಜೀವನ ಅಲ್ಲ ಅದು, ವಿಕೃತ ಜೀವನ. ಅತಿಯಾಗಿ ಪೊಲ್ಯೂಷನ್ ಮಾಡಿಕೊಂಡು ಹಣದ ಹಪಹಪಿಯಿಂದ, ಹಣದ ಬೆನ್ನು ಹತ್ತಿ, ಅಧಿಕಾರದ ಬೆನ್ನು ಹತ್ತಿ ವಿಕೃತ ಜೀವನವನ್ನು ನಡೆಸ್ತಕ್ಕಂಥವರನ್ನು ನಾವು ಕಾಣ್ತೀವಿ. ಆದರೆ ಶರಣ ಸಂಸ್ಕೃತಿ ಇದನ್ನು ಹೇಳೋದಿಲ್ಲ. ಬಹಳ ಅದ್ಭುತವಾದ ಒಂದು ವಚನ BASAVANNAನವ್ರದ್ದು, ನಿಮ್ಮೆಲ್ಲರಿಗೂ ಸುಪರಿಚಿತವಾದ ವಚನ. ಸಂಸ್ಕೃತಿ ಹೇಗಿರ್ಬೇಕು ಶರಣರದ್ದು, ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು. ದೂಷಕನೊಬ್ಬ ದೇಶವ ಕೊಟ್ಟಡೆ ಆಸೆ ಮಾಡಿ ಅವನ ಹೊರೆಯಲ್ಲಿರಬೇಡ, ಮಾದಾರ ಶಿವಭಕ್ತನಾದಡೆ ಅವನ ಹೊರೆಯಲ್ಲಿ ತೊತ್ತಾಗಿರ್ಪುದು ಕರಲೇಸಯ್ಯ, ಭೃತ್ಯನಾಗಿರ್ಪುದು ಕರಲೇಸಯ್ಯ, ಕಾಳ ಸೊಪ್ಪ ತಂದು ಓಡಿನಲ್ಲಿ ಹುರಿದಿಟ್ಟು ಕೂಡಿಕೊಂಡಿಪ್ಪುದು ನಮ್ಮ ಕೂಡಲ ಸಂಗನ ಶರಣರ. ಇದು ಶರಣ ಸಂಸ್ಕೃತಿ. ಸರಳ ಜೀವಿಯಾಗಿ, ಸಾದಾಜೀವಿಯಾಗಿ, ಪ್ರಾಮಾಣಿಕತೆಯಿಂದ ನೀವು ಕಾಡು ಸೊಪ್ಪು ತಿನ್ಕೊಂಡು ಜೀವನ ಮಾಡಪ್ಪ. ಆದರೆ ಅನ್ಯಾಯ ಮಾಡಿ ಭ್ರಷ್ಟಾಚಾರಿಯಾಗಿ ಲಂಚ ವಂಚನೆಯಿಂದ ಗಳಿಸಿ ನಿಮ್ಮ ಮೃಷ್ಟಾನ್ನ ಉಂಡ್ರು ನಿನಗೆ ಅದು ನೆಮ್ಮದಿ ಕೊಡೋದಿಲ್ಲ. ಇದು ಶರಣ ಸಂಸ್ಕೃತಿ. ಶರಣ ಸಂಸ್ಕೃತಿ ಅದು ಸರಳ ಸಂಸ್ಕೃತಿ. ಬಸವ ಸಂಸ್ಕೃತಿ ಅದು ಪ್ರಾಮಾಣಿಕ ಸಂಸ್ಕೃತಿ. ಬಸವ ಸಂಸ್ಕೃತಿ ಅದು ದುಡಿತದ ಸಂಸ್ಕೃತಿ, ಕಾಯಕದ ಸಂಸ್ಕೃತಿ, ಜೊತೆಗೆ ವಿನಯದ ಸಂಸ್ಕೃತಿ. ಎಲ್ಲಿ ನೋಡಿದರೂ ಸದಾಚಾರ, ಎಲ್ಲರೂ ಭೃತ್ಯಾಚಾರ. ನಿಮ್ಮ ತೊತ್ತಿನ ಭೃತ್ಯ ನಾನು, ತೊತ್ತಿನ ಪಡಿದೊತ್ತು ನಾನು ಅಂತ ಹೇಳ್ತಾರೆ BASAVANNAವರು. ಇದನ್ನ ಈ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡ್ರು. ಇದು ಶರಣ ಸಂಸ್ಕೃತಿ. ಇಂತಹ ಸಂಸ್ಕೃತಿ ಹೆಮ್ಮೆ ಪಡಬೇಕು ನಾವು. ಆದರೆ ಬಹಳ ಜನರಿಗೆ ನಮಗೆ ಹೆಮ್ಮೆ ಇಲ್ಲ. ಯಾಕೆ ಹೆಮ್ಮೆ ಪಡ್ಬೇಕು ನಾವು ಅಂತಂದ್ರೆ, ಆರೋಗ್ಯವಾಗಿರ್ತೀವಿ, ಆನಂದವಾಗಿರ್ತೀವಿ, ಆಮೇಲೆ ಯಾವ ಭಯವೂ ಇಲ್ಲ. ನಮ್ಮ ಸಂಸ್ಕೃತಿಯನ್ನು ಅನುಸರಣೆ ಮಾಡಿದ್ರೆ ಪರವಧುವನು ಮಹಾದೇವಿ ಎಂಬೆ, ಇದು ಶರಣ ಸಂಸ್ಕೃತಿ. ಅಂದರೆ ಹೀಗೆ ನಾವು ಬದುಕಿದ್ದೆ ಆದರೆ ನೋಡಿ, ಮೊನ್ನೆ ಒಬ್ಬ ದೊಡ್ಡ ಗುರುವಿಗೆ ಶಿಕ್ಷೆ ಆಯಿತು. 11,000 ಕೋಟಿಯ ಒಡೆಯ, 400 ಆಶ್ರಮಗಳ ಒಡೆಯ. ಬಹಳ ಜನ ಅವನು ಸನ್ಯಾಸಿ ಅಂತ ತಿಳ್ಕೊಂಡಿದ್ರು. ಸನ್ಯಾಸಿ ಅಲ್ಲ, ಬಾಪು ಬಾಬಾ ಅಂದಾಕ್ಷಣಕ್ಕೆ ಎಲ್ಲರೂ ಸನ್ಯಾಸಿಗಳಾಗಿರಲ್ಲ, ಅವರು ಸಂಸಾರಿಗಳೇ. ಆದರೆ ಬಹಳ ಪ್ರಸಿದ್ಧಿ. ಏನು ಮಾಡೋದು, ಜೀವಾವಧಿ ಶಿಕ್ಷೆ. 77ನೇ ವಯಸ್ಸಿಗೂ 73ನೇ 72ನೇ ವಯಸ್ಸಿಗೆ ಜೈಲಿಗೆ ಹೋದರು. ಈಗ ಮತ್ತೆ ಜೀವಾವಧಿ ಶಿಕ್ಷೆ. ಯಾಕೆ ಅಂದರೆ ಸಂಸ್ಕೃತಿಯನ್ನು ಬಿಟ್ಟಿದ್ದಕ್ಕೆ, ಅತ್ಯಾಚಾರಿಯಾಗಿದ್ದಕ್ಕೆ. ಅಂದರೆ ಬೇಕಾ ಇದು ಶರಣ ಸಂಸ್ಕೃತಿ ಅಂದರೆ ಪರವಧುವನು ಮಹಾದೇವಿ ಎಂಬೆ, ಇದು ಶರಣ ಸಂಸ್ಕೃತಿ. ಇಂತಹ ಸಂಸ್ಕೃತಿಗೆ ಸೇರಿದವರು ನಾವು, ಇಂತಹ ಸಂಸ್ಕೃತಿಯನ್ನು ಪಾಲಿಸುವವರು ನಾವು ಆಗಬೇಕು. ಅದು ಬಸವ ಧರ್ಮದ ಸಾರ್ಥಕತೆ. ಆವತ್ತು ನಾವು ಬಸವ ಧರ್ಮದ ಅನುಯಾಯಿಗಳು. ಇನ್ನು ಒಂಬತ್ತನೇದು ಪರಂಪರೆ. ಈ ಮೊದಲು ಏನು 8 ಹೇಳಿದ್ವಲ್ಲ, ಸಿದ್ಧಾಂತದಿಂದ ಹಿಡ್ಕೊಂಡು ಸಂಸ್ಕೃತಿಯವರೆಗೆ ಎಲ್ಲವನ್ನೂ ಹೇಳಿ ಇದನ್ನು ನಡೆದು ತೋರಿಸಿರುವ ಒಂದು ಪರಂಪರೆ ಇರಬೇಕಲ್ಲ.
ಅದು ಬಸವಾದಿ ಪ್ರಮಥರ ಪರಂಪರೆ. ಬಹಳ ಜನ ನಾವು 63 ಪುರಾತನರ ಪರಂಪರೆಯವರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನೋ, ಇರ್ಬೋದು, ಶೈವ ಪರಂಪರೆಗೂ ನಮಗೂ ಸ್ವಲ್ಪ ಸಂಬಂಧ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ವಿಭೂತಿ, ರುದ್ರಾಕ್ಷಿ, ಮಂತ್ರ ಇಂಥ ವಿಷಯದಲ್ಲಿ ಬಂದಾಗ ಸ್ವಲ್ಪ ಹೋಲಿಕೆ ಸಿಗಬಹುದು. ಆದರೆ ನಮ್ಮ ಪರಂಪರೆ ಯಾವುದಪ್ಪ ಅಂದರೆ ಬಸವಾದಿ ಪ್ರಮಥರ ಪರಂಪರೆ. ಜೇಡರ ದಾಸಿಮಯ್ಯನವರು ನಮ್ಮ ಪರಂಪರೆನೇ, BASAVANNAವ್ರ ಜೊತೆಗೆ ಇದ್ದವರವರು. ಮಾದಾರ ಚೆನ್ನಯ್ಯನವರು ನಮ್ಮ ಪರಂಪರೆ. ಷಣ್ಮುಖ ಶಿವಯೋಗಿಗಳು, ಸಿದ್ಧಲಿಂಗೇಶ್ವರರು, ಸರ್ವಜ್ಞ ಶರಣಬಸಪ್ಪನವರು, ಮಾದೇಶ್ವರರು, ಸಾವಿರಾರು ಜನ ಜಂಗಮರು, ಲಕ್ಷಾಂತರ ಜನ ಭಕ್ತರು, 90 ಲಕ್ಷದ ಮೇಲೆ 96,000 ಜಂಗಮರು ಅಂತ ಅವತ್ತೆ 12ನೇ ಶತಮಾನದಲ್ಲೇ ಆಗೋಗ್ಬಿಟ್ಟಿದ್ದಾರೆ. ಭವ್ಯ ಪರಂಪರೆ, ದಿವ್ಯ ಪರಂಪರೆ. ಪ್ರಾಯಶಃ ಈ ಧರ್ಮಕ್ಕೆ, ಬಸವ ಧರ್ಮಕ್ಕಿರುವಷ್ಟು ಭವ್ಯ ದಿವ್ಯ ಪರಂಪರೆ ಹಳೆ ಪರಂಪರೆ ಇರಲಿಕ್ಕಿಲ್ಲ ನಮ್ಮದು. ಪ್ರಾಚೀನ ಪರಂಪರೆ ಅಲ್ಲ, 850 ವರ್ಷದ ಪರಂಪರೆ. ಅಥವಾ ಸ್ವಲ್ಪ ಮಟ್ಟಿಗೆ ಶೈವದ ಜೊತೆಗೆ ತಳಕ ಹಾಕ್ಸ್ಬಿಟ್ಟಿದ್ದಾರೆ, ಬೇರೆ ಶೈವದ ಜೊತೆಗೆ ತಳಕ ಹಾಕ್ಸ್ಬಿಟ್ಟಿದ್ದೀರಿ. ಆದರೆ ಇರಲಿ, ಒಳ್ಳೇದು ಎಲ್ಲಿಂದನೇ ಬಂದರು ನಾವು ಸ್ವೀಕರಿಸೋಣ. ಆದರೆ ನಮ್ಮದು ಬಸವಾದಿ ಪ್ರಮಥರ ಪರಂಪರೆ. 770 ಅಮರಗಣಗಳು ನಮ್ಮ ಪರಂಪರೆ. ಲಕ್ಷದ ಮೇಲೆ 96,000 ಜನ ನಮ್ಮ ಪರಂಪರೆ. ಪ್ರೌಢದೇವರಾಯನ ಕಾಲಕ್ಕೆ 101 ಜನ ವಿರಕ್ತರು ನಮ್ಮ ಪರಂಪರೆ. ಸಿದ್ಧಲಿಂಗೇಶ್ವರರ ಕಾಲಕ್ಕೆ 701 ಜನ ವಿರಕ್ತರು ನಮ್ಮ ಪರಂಪರೆ. ಷಣ್ಮುಖ ಶಿವಯೋಗಿಗಳು ನಮ್ಮ ಪರಂಪರೆಯವರು. ಬಾಲಲೀಲ ಮಹಾಂತ ಶಿವಯೋಗಿಗಳು, ಚನ್ನವೀರ ಶರಣರು, ಮೈಲಾರ ಬಸವಲಿಂಗ ಶರಣರು, ಅಥಣಿ ಶಿವಯೋಗಿಗಳು, ಮೃತ್ಯುಂಜಯಪ್ಪಗಳು, ಮಹಾಂತಪ್ಪಗಳು, ಸಹಸ್ರಾರು ಜನ ಮಠಾಧೀಶರು, ತ್ಯಾಗಿಗಳು, ಯೋಗಿಗಳು, ಮುರುಘಾ ಪರಂಪರೆ. ಸಮಯಗಳೇನು ಬರ್ತಾವಲ್ಲ ನಮ್ಮ ಪರಂಪರೆ ಅವೆಲ್ಲ. ಕುಮಾರ ಸಮಯ ಇರಲಿ, ಮುರುಘಾ ಸಮಯ ಇರಲಿ, ಇವೆಲ್ಲವೂ ನಮ್ಮ ಪರಂಪರೆ. ಇರ್ಬೋದು, ಸ್ವಲ್ಪ ಆಚರಣೆಯಲ್ಲಿ ವ್ಯತ್ಯಾಸಗಳಿರ್ಬೋದು, ಸಣ್ಣ ಪುಟ್ಟ ಜಗಳಗಳು ಬಂದಿರ್ಬೋದು, ವ್ಯತ್ಯಾಸಗಳಿರಬಹುದು. ಆದರೆ ಯಾರು ಇಷ್ಟಲಿಂಗವನ್ನು ಧರಿಸ್ತೀರಿ, ಇಷ್ಟಲಿಂಗ ನಮ್ಮ ಪರಂಪರೆ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಮ್ಮ ಪರಂಪರೆಯರು ಯಾರಪ್ಪ ಅಂತಂದ್ರೆ, ಇದು ಕೃತಯುಗದಲ್ಲಿ ಹುಟ್ಟಿದ್ದಲ್ಲ, ಇದು ದ್ವಾಪರ ಯುಗದಲ್ಲಿ ಹುಟ್ಟಿದ್ದಲ್ಲ, ಇದು ಕಲಿಯುಗದಲ್ಲೂ ಹುಟ್ಟಿದ್ದಲ್ಲ, ಇದು ಸಂಗನ BASAVANNAನ ಕರಸ್ಥಲದಲ್ಲಿ ತೊಳಗಿ ಬೆಳಗಿತ್ತು ಇಷ್ಟಲಿಂಗ, ಅಲ್ಲಿಂದ ನನಗೆ ಬಂತು ಇದು ಅಂತ ತಿಳ್ಕೊಂಡು ಹೇಳ್ತಾರೆ. ಇದು ನಮ್ಮ ಪರಂಪರೆ, ಇದು ನಮ್ಮ ಪರಂಪರೆ. ಅಂದರೆ ನಮ್ಮ ಪರಂಪರೆ, ಅದರ ಅರ್ಥ ನಾವು ಬೇರೆಯವ್ರನ್ನ ಸನ್ಮಾನಿಸೋದಿಲ್ಲ, ಗೌರವಿಸೋದಿಲ್ಲ ಅಲ್ಲ, ಖಂಡಿತ ಗೌರವಿಸ್ತೀವಿ. ಸಪ್ತ ಋಷಿಗಳು ಸತ್ಯದಿಂದ ಆದ್ರು ಅಂತ ತಿಳ್ಕೊಂಡು ಹೇಳ್ತಾರೆ. ಜಾತಿ ನೋಡ್ಲಿಲ್ಲ ಅಲ್ಲಿ ನಮ್ಮ ಶರಣರು. ಸಪ್ತ ಋಷಿಗಳು ಅವರು ಎಲ್ಲ ಜಾತಿಗೂ ಸೇರಿದಂಥವ್ರು. 7 ಜನ 7 ಜಾತಿಯವರಿಂದಲೇ ಬಂದಿದ್ದಾರೆ. ಅದರಲ್ಲಿ ಒಬ್ಬರೂ ಕೂಡ ಬ್ರಾಹ್ಮಣರಿಲ್ಲ. ಇದನ್ನು ನಾವು ಗಮನಿಸಬೇಕು. ಸಪ್ತ ಋಷಿಗಳಲ್ಲಿ ಒಬ್ಬರೂ ಬ್ರಾಹ್ಮಣರಿಲ್ಲ.
ಬ್ರಾಹ್ಮಣರು ಬೇಜಾರು ಮಾಡ್ಕೋಬೇಡಿ, ಅದರರ್ಥ ಜಾತಿಯಿಂದ ಬ್ರಾಹ್ಮಣತ್ವ ಬರೋದಿಲ್ಲ, ನೀತಿಯಿಂದ ಬರ್ತದೆ, ಸಂಸ್ಕೃತಿಯಿಂದ ಬರ್ತದೆ, ಪರಂಪರೆಯಿಂದ ಬರ್ತದೆ, ನಮ್ಮ ಆಚರಣೆಯಿಂದ ಬರ್ತದೆ. ಬ್ರಹ್ಮಜ್ಞಾನಿಯಾದವನು ಬ್ರಾಹ್ಮಣ. ಹಾಗೆ ಶರಣತತ್ವವನ್ನು ಅಳವಡಿಸಿಕೊಂಡವನು ಶರಣ, ಲಿಂಗತತ್ವವನ್ನು ಅಳವಡಿಸಿಕೊಂಡವನು ಲಿಂಗವಂತ, ಬಸವ ಧರ್ಮವನ್ನು ಧರ್ಮದಲ್ಲಿ ನಡೆಯುವವನು ಬಸವಧರ್ಮಿ. ಇವತ್ತು ಎಲ್ಲ ಧರ್ಮೀಯರು ಎಲ್ಲ ಧರ್ಮ ಬಿಟ್ಬಿಟ್ಟು ಒಂದು ಯಾವುದೋ ಒಂದು ಭೋಗ ಧರ್ಮ, ವಿಜ್ಞಾನದ ಪ್ರಭಾವದಿಂದ ಭೋಗ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ ನಾವು. ಇದು ನಮ್ಮ ಪರಂಪರೆ ಅಲ್ಲ. ತ್ಯಾಗಾಂಗ, ಭೋಗಾಂಗ, ಯೋಗಾಂಗ, ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಪರಂಪರೆ. ತ್ಯಾಗ ಸಹಿತವಾದ ಭೋಗ ನಮ್ಮದು. ಕೆಟ್ಟದ್ದನ್ನೆಲ್ಲ ತ್ಯಾಗ ಮಾಡಿ, ದೌರ್ಬಲ್ಯತೆಯನ್ನು ತ್ಯಾಗ ಮಾಡಿ, ಪ್ರಸಾದ ಭೋಗ, ಆಮೇಲೆ ಯೋಗ. ತ್ಯಾಗಾಂಗ, ಭೋಗಾಂಗ, ಯೋಗಾಂಗ, ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಪರಂಪರೆ. ಇವತ್ತೇನಾಗಿದೆ ಅಂದರೆ ತ್ಯಾಗ ಇಲ್ಲ, ಭೋಗ ಮೊದಲಿಗೆ, ಭೋಗಾಂಗ, ಅತಿ ಭೋಗ ಆದ್ಮೇಲೆ ರೋಗ ಬಂದ್ಬಿಡ್ತದೆ, ರೋಗಾಂಗ, ಮುಂದಿಂದ ಯಾವುದು ಸಾವಾಂಗ, ಸತ್ತು ಹೋಗೋದು. ಇದು ಇವತ್ತಿನ ಸಂಸ್ಕೃತಿ ಆಗಿದೆ. ಆದರೆ ನಿಜವಾಗಿ ನಾವು ಆನಂದವಾಗಿ ಬದುಕಬೇಕು, ಈ ಮನುಷ್ಯ ಜನ್ಮ ಸಾರ್ಥಕ ಆಯಿತು ಅಂತ ನಮ್ಗೆ ಅನಿಸ್ಬೇಕು ಅಂದರೆ ತ್ಯಾಗ ಸಹಿತವಾದ ಭೋಗ, ತ್ಯಾಗ ಯೋಗ ಸಮಭೋಗದ ದೃಷ್ಟಿ, ಬೆಳವಲ ಮಲೆಕರೆ ಸುಂದರ ಸೃಷ್ಟಿ, ಚನ್ನವೀರ ಕಣವಿಯವರು ಹೇಳ್ತಾರೆ. ತ್ಯಾಗ ಭೋಗ ಸಮಯೋಗದ ದೃಷ್ಟಿ, ತ್ಯಾಗ ಸಹಿತವಾದ ಭೋಗ ಇರಬೇಕು. ಇದು ಶರಣ ಸಂಸ್ಕೃತಿ, ಇದು ಶರಣ ಪರಂಪರೆ. ಅದಕ್ಕೆ ನಮ್ಮಲ್ಲಿ ಕಾಡಿಗೆ ಹೋದವರು ತುಂಬ ಕಡಿಮೆ. ಅಥಣಿ ಶಿವಯೋಗಿಗಳು ಅಷ್ಟು ದೊಡ್ಡ ತ್ಯಾಗಿಗಳು ಅಂದ್ರೂ ಕಾಡಿಗೆ ಹೋಗಲಿಲ್ಲ ಅವರು. ಷಣ್ಮುಖ ಶಿವಯೋಗಿಗಳೆಲ್ಲ ಕಾಡಲ್ಲಿ ಕೂತ್ಕೊಳ್ಳಿಲ್ಲ. ಮೊದಲು ಸಾಧನೆ ಮಾಡುವಾಗ ಯೋಗಿ ಕೊಳದಲ್ಲಿ ಕೂತರು. ಆದರೆ ಆಮೇಲೆ ಸಿದ್ಧಿ ಪುರುಷರಾಗಿ ಬಂದು ಎಲ್ಲರೊಂದಿಗೆ ಬದುಕಿ ಎಲ್ಲರಿಗೂ ಬೋಧನೆಯನ್ನು ಮಾಡಿ ಹೋದರು. ಅಲ್ಲಮ ಪ್ರಭುಗಳು ಹಿಮಾಲಯದಲ್ಲಿದ್ದರು 12 ವರ್ಷ ಅಂತ ಹೇಳ್ತಾರೆ. ಆದರೆ ಮತ್ತೆ ಬಂದು ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ನಡೆಸಿದ್ರು. ಇದು ನಮ್ಮ ಪರಂಪರೆ, ಇದು ನಮ್ಮ ಪರಂಪರೆ, ಬಸವಾದಿ ಪ್ರಮಥರ ಪರಂಪರೆ, ಹೆರಿಟೇಜ್, ಅದ್ಭುತವಾದ ವಂಡರ್ಫುಲ್ ಹೆರಿಟೇಜ್ ನಮ್ದು. ಹೆಮ್ಮೆ ಇರಬೇಕು. ಆದರೆ ಇಂತಹ ಪರಂಪರೆಯವರು ನಾವು ಹೇಗೆ ಬದುಕ್ತಾ ಇದ್ದೀವಿ? ರೋಗಿಗಳಾಗಿ, ಭೋಗಿಗಳಾಗಿ, ಜಗಳಗಂಟರಾಗಿ, ಜಾತಿವಾದಿಗಳಾಗಿ, ನೀತಿ ಮಾರ್ಗವನ್ನು ಬಿಟ್ಟು ಕುಡುಕರಾಗಿ, ಇನ್ನು ಏನೇನೋ ದುಶ್ಚಟ ದುರ್ಗುಣಗಳನ್ನು ಕಲ್ತ್ಕೊಂಡು ನಮ್ಮ ಸಂಸ್ಕೃತಿಯನ್ನು ಬಿಟ್ಬಿಟ್ಟಿದ್ದೀವಲ್ಲ, ನಮ್ಮ ಪರಂಪರೆಯನ್ನೇ ಮರೆತು ಬಿಟ್ಟಿದ್ದೀವಲ್ಲ. ಇದು ಸರಿಯಾದ ಪದ್ಧತಿ ಅಲ್ಲ, ಇದು ಸರಿಯಾದ ಪದ್ಧತಿ ಅಲ್ಲ. ನಮ್ಮ ಪರಂಪರೆ ಬಸವಾದಿ ಪ್ರಮಥರ ಪರಂಪರೆ. ಹಾಗಾದ್ರೆ 63 ಜನರ ಪರಂಪರೆ ಏನದು? ಅವು ಶೈವ ಪುರಾತನರು. ಅವರು ತಮಿಳುನಾಡಿನಲ್ಲಿ ಆಗಿ ಹೋದಂತಹವರು. ಇಳೆಯಾಂಡ ಗುಡಿಮಾರ, ನೀಲಕಂಠ ಶಿವಯೋಗಿ, ಅಂದರೆ ನೀಲಕಂಠಾಚಾರ್ಯ ಅಂತ ಒಬ್ರು ಬರ್ತಾರೆ. ಇನ್ನು ಅನೇಕ ಜನ ಬರ್ತಾರೆ. ಮಾದಾರ ಚೆನ್ನಯ್ಯನವರು ಆ ಪರಂಪರೆಯವರಲ್ಲ. ಮಾದಾರ ಚೆನ್ನಯ್ಯನವರು ಅನುಭವ ಮಂಟಪದಾಗೆ ಇದ್ದರು. ಅದನ್ನು ಮುಂದೆ ನಾವು ನೋಡೋಣ. ಮುಂದಿನ ಪ್ರವಚನಗಳಲ್ಲಿ ಬಸವ ಧರ್ಮಾಮೃತದಲ್ಲಿ ಇನ್ನೂ ಅನೇಕ ಜನರ ಶರಣರ ಚರಿತಾಮೃತವನ್ನು ನಾವು ಸವಿಯೋರಿದ್ದೀವಿ. ಪರಂಪರೆಯಲ್ಲಿ ಇವರು ಒಂದ್ಸಾರಿ ಬಸವಣ್ಣವ್ರಿಗೆ ಯಾರೋ ಕೇಳ್ತಾರೆ, ಬಸವಣ್ಣವರೇ ಒಂದು ವಚನದಾಗ ಪ್ರಶ್ನೆ ಹಾಕೊಂಡು ಹೇಳ್ತಾರೆ, ನಿಮ್ಮ ಗೋತ್ರ ಪುರುಷರು ಯಾರು ಅಂತ ಕೇಳಿದ್ರೆ ತಲೆಯನ್ನು ಬಗ್ಸಿ ನೆಲವನ್ನು ಕುತ್ತಿ ಯಾಕಪ್ಪ ಸುಮ್ಮನೆ ನಿಂತಿದ್ದೀರಿ, ನೆಲ ಕೆರಿತ ನೆಲ ಬರಿತ ಯಾಕೆ ನಿಂತಿದ್ದೀರಿ ಹೇಳಿ. ಕುಲಪುರುಷ ನಮಗೆ ಮಾದಾರ ಚೆನ್ನಯ್ಯ, ಕುಲಪುರುಷ ಡೋಹಾರ ಕಕ್ಕಯ್ಯ. ಹಾಗಂತ ಹೇಳಿ ಇವರು ಬಸವಣ್ಣವ್ರಿಗಿಂತ ಹಿರಿಯರು ಅಂತ ಭಾವಿಸ್ಬೇಕಾಗಿಲ್ಲ ನಾವು. ಡೋಹಾರ ಕಕ್ಕಯ್ಯನವ್ರಿಗೆ ದೀಕ್ಷೆ ಆಗಿದ್ದೆ ಬಸವಣ್ಣನವರಿಂದ. ಮಾದಾರ ಚೆನ್ನಯ್ಯನವರು ಅನುಭವ ಮಂಟಪಕ್ಕೆ ಬಂದಿದ್ದು ಅನುಭವ ಮಂಟಪದ ಪರಾಕಾಷ್ಠತೆಯಲ್ಲಿದ್ದಾಗ. ಅವ್ರ ಅಂಕಿತ ನೋಡಿದ್ರೆ ಗೊತ್ತಾಗತ್ತೆ, ಅದನ್ನು ಮುಂದೆ ಹೇಳ್ತೀನಿ ನಾನು. ಇಲ್ಲಿ ಹರಿಹರನ ಮಾದಾರ ಚೆನ್ನಯ್ಯನ ಕಲ್ಪನೆಗೂ ಬಸವಣ್ಣನವರ ಮಾದಾರ ಚೆನ್ನಯ್ಯನ ಪರಿಕಲ್ಪನೆಗೂ ಬಹಳ ವ್ಯತ್ಯಾಸ ಇದೆ. ಹರಿಹರ ಶೈವಿಮಯ ಮಾಡಿಬಿಟ್ಟಿದ್ದಾನೆ ಸಾಹಿತ್ಯದಲ್ಲಿ, ಆದರೆ ಬಸವಾದಿ ಪ್ರಮಥರ ಪರಂಪರೆಯಲ್ಲಿ ಬರ್ತಕ್ಕಂಥ ಇವರು ಬೇರೆ ಬೇರೆಯವರಲ್ಲ, ಇವರು ಕಾವ್ಯದಲ್ಲಿ ಪಾತ್ರಗಳನ್ನು ಬೇರೆ ಥರ ಚಿತ್ರಿಸಿರ್ಬೋದು ಅಷ್ಟೇ. ಆದರೆ ಬಸವಣ್ಣವ್ರ ನಂತರ ಹರಿಹರ, ನಮ್ಗೆ ಹರಿಹರನ ಸಾಹಿತ್ಯ ಮುಖ್ಯ ಅಲ್ಲ, ಬಸವಾದಿ ಪ್ರಮಥರ ವಚನ ಸಾಹಿತ್ಯವೇ ನಮಗೆ ಅಥೆಂಟಿಕ್, ಅದೇ ಆಧಾರ. ಆ ದೃಷ್ಟಿಯಿಂದ ಮಾದಾರ ಚೆನ್ನಯ್ಯನವರ ವಚನಗಳನ್ನು ಅಧ್ಯಯನ ಮಾಡಿದರೆ, ಅವರ ಅಂಕಿತವನ್ನು ನೋಡಿದರೆ ಅನುಭವ ಮಂಟಪ ಪರಾಕಾಷ್ಠತೆಯಲ್ಲಿದ್ದಾಗ ಬಂದಿರೋದು. ಜೇಡರದಾಸಿಮಯ್ಯನವರ ವಚನಗಳಲ್ಲಿ ಕೆಂಬಾವಿ ಬೋಗಣ್ಣನ ಹೆಸರು ಬರ್ತದೆ, ಡೋಹರ ಕಕ್ಕಯ್ಯನ ಹೆಸರು ಬರ್ತದೆ, ಕುಂಬಾರ ಗುಂಡಯ್ಯನ ಹೆಸರು ಬರುತ್ತೆ, ಮಾದಾರ ಚೆನ್ನಯ್ಯನ ಹೆಸರು ಬರುತ್ತೆ. ಮತ್ತಾಗಾದರೆ ಜೇಡರ ದಾಸಿಮಯ್ಯನವರ ವಚನದಲ್ಲಿ ಬಸವಣ್ಣವರ ಹೆಸರು ಬಂದಿಲ್ಲ ಅಂದರೆ ಬಸವಣ್ಣವ್ರ ಜೊತೆಗೆ ಇದ್ದಿಲ್ಲ ಅಂತ ಅಲ್ಲ, ಅರ್ಥ ಅಲ್ಲ. ಬಸವಣ್ಣವ್ರ ಹೆಸರು ಬಂದಿರೋ ವಚನಗಳು ಸಿಕ್ಕಿಲ್ಲ. ಯಾಕಂದ್ರೆ ಒಂದು 150, 160, 170 ವಚನಗಳು ಸಿಕ್ಕಿರ್ಬೋದು ಅಷ್ಟೇ, ಬಾಕಿಯವೆಲ್ಲ ಬಸವಣ್ಣವ್ರ ವಚನಗಳು ಸಿಕ್ಕಿಲ್ಲ. ಆದ್ದರಿಂದ ನಾವಿಲ್ಲಿ ತಿಳ್ಕೋಬೇಕು, ಬಸವಾದಿ ಪ್ರಮಥರ ಪರಂಪರೆ ನಮ್ಮದು. ಆಮೇಲೆ 10ನೇದು ಯಾವುದಪ್ಪ ಅಂದರೆ ಧರ್ಮಗ್ರಂಥ. ಧರ್ಮಗ್ರಂಥ ಅಂದರೆ ನಮ್ಮದು ವಚನ ಸಾಹಿತ್ಯವೇ ನಮ್ಮ ಧರ್ಮಗ್ರಂಥ. ವಚನ ಸಾಹಿತ್ಯವೇ ನಮ್ಮ ಧರ್ಮಗ್ರಂಥ. ಅಂದರೆ ವಚನ ಸಾಹಿತ್ಯ ಏನು ಸಿದ್ದರಾಮೇಶ್ವರರು ಹೇಳ್ತಾರೆ, ಪುರಾತನರ ನುಡಿಯೇ ನಮಗೆ ಗತಿ ಮತಿ ಸೋಪಾನ. ಚನ್ನಬಸವಣ್ಣವರು ಕೂಡ ಹೇಳ್ತಾರೆ, ಅದು ದೇವಲೋಕಕ್ಕೆ ಬಟ್ಟೆ ಕಾಣಿರೋ ಅಂತ ಹೇಳ್ತಾರೆ. ಆದ್ಯರ ವಚನ ಪರುಷ ಕಂಡಣ್ಣ ಅಂತಾರೆ ಬಸವಣ್ಣವರು. ಇಲ್ಲ, ಆದ್ಯರು ಅಂದ್ರೆ ಬಸವಣ್ಣವ್ರಿಗಿಂತ ಹಿಂದ್ಲವರು ಅಲ್ಲ, ಬಸವಾದಿ ಪ್ರಮಥರೇ ತಮಗೆ ತಾವು, ಅವ್ರಿಗೆ ಗೊತ್ತಿತ್ತು ನಾವೊಂದು ಧರ್ಮ ಪ್ರವರ್ತಕರು ಅಂತೇಳಿ ಪ್ರಮಥರು, ಆದ್ಯರು, ಪುರಾತನರು ಅಂತ ಬಳಸುವಾಗ ತಮಗೆ ಅನುಭವ ಮಂಟಪದ ಆದ್ಯರಿಗೆ ಬಳಸ್ಕೊಂಡಿರ್ತಕ್ಕಂಥದ್ದು ಬಸವಣ್ಣವರು. ಅದು ಆದ್ಯರ ವಚನ ಪರುಷ ಕಂಡಣ್ಣ ಅಂದರೆ ಬಸವಣ್ಣವ್ರಿಗಿಂತ ಹಿಂದೆ ವಚನ ಸಾಹಿತ್ಯ ಇತ್ತು ಅಂತ ಅರ್ಥ ಅಲ್ಲ.
ಖಂಡಿತ ಅಲ್ಲ. ಅಂಕಿತವನ್ನು ಇಟ್ಟುಕೊಳ್ಳುವ ಪದ್ಧತಿ, ವಚನ ಸಾಹಿತ್ಯವನ್ನು ರಚನೆ ಮಾಡುವ ಪದ್ಧತಿ ಬಂದಿದ್ದೇ ಅನುಭವ ಮಂಟಪದ ಮಥನದಿಂದ, ಚಿಂತನದಿಂದ ಅಲ್ಲೇ ಉದ್ಭವ ಆಗಿರ್ತಕ್ಕಂಥದ್ದು. ಅದಕ್ಕೆ ವಚನ ಸಾಹಿತ್ಯವೇ ನಮ್ಮ ಪರಂಪರೆ, ನಮ್ಮ ಧರ್ಮಗ್ರಂಥ. ಇನ್ನು ಧರ್ಮಗುರು ಬಸವಣ್ಣವರು, ಧರ್ಮಗುರು, ನಮ್ಮ ಧರ್ಮಗುರು ಬಸವಣ್ಣನವರು. ಅಲ್ಲಮ ಪ್ರಭುಗಳ ನಿರ್ಣಯ ಕೊಟ್ಬಿಟ್ಟಿದ್ದಾರೆ. ಆದಿಯಲ್ಲಿ ನೀನೇ ಗುರುವಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಲಿಂಗ, ಆದಿಯಲ್ಲಿ ನೀನು ಲಿಂಗವಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಜಂಗಮ, ಆದಿಯಲ್ಲಿ ನೀನು ಜಂಗಮವಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಪ್ರಸಾದ, ಆದಿಯಲ್ಲಿ ನೀನೇ ಪ್ರಸಾದಿಯಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಪಾದೋದಕ. ಇಂತಿ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದಕ್ಕೆ ನೀನೇ ಪೂರ್ವಾಚಾರಿಯಾದ ಕಾರಣ ನೀನೇ ಎಲ್ಲದಕ್ಕೂ ಮೂಲ, ನೀನೇ ನೀನೇ ಎಲ್ಲದಕ್ಕೂ ಮೂಲ ಅಂತ ತಿಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಮ್ಮ ಧರ್ಮಗುರು BASAVANNA. ಇಲ್ಲಿ ಅನೇಕ ಜನ ಬೇರೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡಬಹುದು, ಅವ್ರ ಮೂಲ ಇವ್ರ ಮೂಲ ಅಂತ ಹೇಳ್ಬೋದು. ಆದರೆ ನಮ್ಮ ಪರಂಪರೆಗೆ, ನಮ್ಮ ಧರ್ಮಕ್ಕೆ ಬಸವ ಧರ್ಮ ಅಂತಂದಾಗ ಯಾರ ಗುರು ಅನ್ನೋ ಪ್ರಶ್ನೆನೇ ಬರಲ್ಲ. BASAVANNA ಬೌದ್ಧ ಧರ್ಮಕ್ಕೆ ಯಾರ ಗುರು ಅಂತ ಕೇಳ್ತಾರ? ಇಲ್ಲ. ಹಾಗೆ ಬಸವ ಧರ್ಮಕ್ಕೆ ಬಸವಣ್ಣನವರೇ ಆದಿ. ಅಲ್ಲಮ ಪ್ರಭುಗಳೇ ನಿರ್ಣಯ ಕೊಟ್ಬಿಟ್ಟಿದ್ದಾರೆ. ಖಂಡನೆಗಾಗಿ ಮಂಡನೆಗಾಗಿ ಯಾವುದಕ್ಕೂ ಕೂಡ ಅವರು ಬೇರೆ ಗುರುಗಳನ್ನು ಪ್ರಸ್ತಾಪ ಮಾಡೋದೇ ಇಲ್ಲ. 5 ಜನನೂ ಬರಲ್ಲ, 6 ಜನನೂ ಬರಲ್ಲ, ಯಾರೂ ಬರಲ್ಲ. ಅಲ್ಲಿ ನಾವು ತಿಳ್ಕೋಬೇಕು, ನಮ್ಮ ಪರಂಪರೆ, ನಮ್ಮ ಧರ್ಮಗುರು, ನಮ್ಮ ಧರ್ಮ ಸಾಹಿತ್ಯ, ವಚನ ಸಾಹಿತ್ಯ, ನಮ್ಮ ಧರ್ಮಗುರು BASAVANNA. ಹೀಗೆ 11 ಲಕ್ಷಣಗಳನ್ನು ಸಮಗ್ರವಾಗಿ ಹೊಂದಿರತಕ್ಕಂತಹ ಈ ಧರ್ಮ ಬಸವ ಧರ್ಮ. ಈ ಪರಂಪರೆಯಲ್ಲಿ ಬರ್ತಕ್ಕಂಥ ಶರಣರ ಬಗ್ಗೆ ನಾವು ಮುಂದಿನ ಪ್ರವಚನಗಳಲ್ಲಿ ತಿಳ್ಕೊಳ್ಳೋಣ. ಒಂದೊಂದೇ ಒಂದೊಂದೇ ಒಬ್ಬೊಬ್ಬ ಶರಣರನ್ನು, ಅವರ ವಚನಗಳನ್ನು ನಾವು ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಇಲ್ಲಿಗೆ ಇವತ್ತಿನ ಈ ಪ್ರವಚನವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣ.